ಆದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ
ಸಾರ್ವಭೌಮ, ಸಮಾಜವಾದಿ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ
ರೂಪಿಸುವುದಕ್ಕಾಗಿ
ರೂಪಿಸುವುದಕ್ಕಾಗಿ
ಭಾರತದ ಎಲ್ಲ ಪ್ರಜೆಗಳಿಗೆ
ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ,
ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು
ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು
ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು
ಉಪಾಸನೆಯ ಸ್ವಾತಂತ್ರ್ಯವನ್ನು
ಸ್ಥಾನಮಾನ ಮತ್ತು
ಸ್ಥಾನಮಾನ ಮತ್ತು
ಅವಕಾಶಗಳ ಸಮಾನತೆಯನ್ನು
ಅವಕಾಶಗಳ ಸಮಾನತೆಯನ್ನು
ದೊರೆಯುವಂತೆ ಮಾಡುವುದಕ್ಕಾಗಿ
ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿಗೌರವ,
ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು
ದೇಶದ ಏಕತೆ ಮತ್ತು
ಸಮಗ್ರತೆಗಾಗಿ
ಸಮಗ್ರತೆಗಾಗಿ ಎಲ್ಲರಲ್ಲಿ
ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು
ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ
ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ
ದೃಢ ಸಂಕಲ್ಪ ಮಾಡಿ
ನಮ್ಮ ಸಂವಿಧಾನ ಸಭೆಯಲ್ಲಿ
ನಮ್ಮ ಸಂವಿಧಾನ ಸಭೆಯಲ್ಲಿ
1949ನೇ ಇಸ್ವಿಯ
1949ನೇ ಇಸ್ವಿಯ
ನವೆಂಬರ್ ತಿಂಗಳು 26ನೇ ದಿನದಂದು
ನವೆಂಬರ್ ತಿಂಗಳು 26ನೇ ದಿನದಂದು
ಈ ಸಂವಿಧಾನವನ್ನು
ಈ ಸಂವಿಧಾನವನ್ನು
ನಮಗೆ ನಾವೇ ಅರ್ಪಿಸಿಕೊಂಡು
ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ
ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ಶಾಸನವಾಗಿ ವಿಧಿ.
ಭಾರತದ ಬೆಳವಣಿಗೆ ಹೇಗಾಗ್ತಾ ಇದೆ, ವಿಕಸನ ಹೆಂಗಾಗ್ತಾ ಇದೆ, ಯಾವ ರೀತಿಯಾಗಿ ಇದನ್ನ ಡೆವಲಪ್ ಮಾಡ್ತಾ ಇದ್ದೀವಿ, ಯಾವ ರೀತಿಯಾಗಿ ಡೆವಲಪ್ ಮಾಡಬೇಕು, ಅದಕ್ಕೆ ಯಾರೆಲ್ಲರೂ ಸಹಾಯ ಬೇಕು. Only prime minister, only finance minister ಅವರೆಲ್ಲ ಇದನ್ನ ನಡೆಯಲ್ಲ. ಇದೊಂದು ಅಖಂಡ ಭಾರತ ಇದಂದ್ರೆ that United India, it has various states, it has given various chief ministers. ಎಲ್ಲ ರಾಜ್ಯಗಳ ಬೆಳವಣಿಗೆ ಈ ದೇಶದ ಬೆಳವಣಿಗೆ. ಆರ್ಥಿಕ ದೃಷ್ಟಿಯಿಂದ ಈ ದೇಶ ಬೆಳವಣಿಗೆ ಆಗ್ಬೇಕಂದ್ರೆ ಎಲ್ಲಾ ರಾಜ್ಯಗಳ ಬೆಳವಣಿಗೆ ಆಗ್ಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲ ಇಲ್ಲಿ ಒಂದು ರಾಜ್ಯದ ಬೆಳವಣಿಗೆಯನ್ನು ಮಾಡುವ ಒಂದು ನಿರ್ದೇಶನ. ನಮ್ಮ ಮನೆ ನಾವು ಸ್ವಚ್ಛವಾಗಿ ಇಟ್ಕೊಳ್ಬೇಕು, ನಮ್ಮ ಏರಿಯಾ ಸ್ವಚ್ಛವಾಗಿ ಇಟ್ಕೊಂಡ್ರೆ ನಮ್ಮ ಊರು ಸ್ವಚ್ಛವಾಗಿ ಆಗುತ್ತೆ. ಹಾಗಾಗಿ ನಮ್ಮ ರಾಜ್ಯವನ್ನು ನಾವು ಭದ್ರವಾಗಿ ಮಾಡಿಕೊಂಡ್ರೆ ನಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸಬಹುದು, ಆಟೋಮೆಟಿಕ್ಲಿ ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸಬಹುದು ಅನ್ನೋ ಉದ್ದೇಶ ಇಟ್ಕೊಂಡು ಇಂತಹ ಫೆಸ್ಟಿವಲ್ಸ್ ಗಳನ್ನ ಪ್ರತಿ ವರ್ಷನೂ ಕೂಡ ನಾವು ಆಚರಣೆ ಮಾಡ್ತೀವಿ. ಯಾಕಂದ್ರೆ ನಮ್ಮ ಸಂವಿಧಾನ ಹೇಳಿದೆ, ಇದು ಜಗತ್ತಿನ ಪ್ರಜಾಪ್ರಭುತ್ವಕ್ಕೆ ತಾಯಿ ನಮ್ಮ ಭಾರತದ ಸಂವಿಧಾನ, ಭಾರತದ ಪ್ರಜಾಪ್ರಭುತ್ವ. ಯಾಕಂತ ಹೇಳಿದ್ರೆ ಪ್ರಜಾಪ್ರಭುತ್ವದ ಹಾದಿಯಲ್ಲಿಯೇ ನಾವು ಇಲ್ಲಿ ನಡೀತಾ ಇದ್ದೀವಿ. ಒಬ್ಬ ಪೇಪರ್ ಹಾಕ್ತಕ್ಕಂಥ ವ್ಯಕ್ತಿ ಭಾರತದ ರಾಷ್ಟ್ರಪತಿ ಆಗ್ತಾನೆ, ಒಬ್ಬ ಟೀ ಮಾರ್ತಕ್ಕಂಥ ವ್ಯಕ್ತಿ ಭಾರತದ ಪ್ರಧಾನಮಂತ್ರಿ ಆಗ್ತಾನೆ ಅಂತ ಹೇಳಿದ್ರೆ ಇದು ಭಾರತದ ಪ್ರಜಾಪ್ರಭುತ್ವ ನೀಡಿರ್ತಕ್ಕಂಥ ಒಂದು ಕೊಡುಗೆ. ಇಲ್ಲ, ಈ ಪ್ರಜಾಪ್ರಭುತ್ವ ಇಲ್ಲ ಅಂತ ಹೇಳಿದ್ರೆ ಅಲ್ಲಿ ಏನಾಗ್ತಾ ಇತ್ತು ಅಂದ್ರೆ ಮೊನಾರ್ಕಿ ಇರ್ತಾ ಇತ್ತು. ಮೊನಾರ್ಕಿ ಅಂದ್ರೆ Do you know what mean by monarchy? Monarchy ಅಂದ್ರೆ ಅರಸೊತ್ತಿಗೆ, ಅಂದ್ರೆ ರಾಜ ಪರಂಪರೆ ಇರ್ತಾ ಇತ್ತು. ರಾಜ ಅಧ್ಯಕ್ಷ ಆಗ್ತಿದ್ದ, ಆ ರಾಜನ ಮಗನೇ ಅಧ್ಯಕ್ಷ ಆಗ್ಬೇಕು, ಅವನ ಮಗನೇ ಅಧ್ಯಕ್ಷ ಆಗ್ಬೇಕು. ಆದ್ರೆ ಇಲ್ಲಿ ಏನೂ ಇರ್ಲಾರ್ದಂತ ಒಬ್ಬ ವ್ಯಕ್ತಿ ಭಾರತದ ರಾಷ್ಟ್ರಾಧ್ಯಕ್ಷ ಆಗ್ಬೋದು, ರಾಷ್ಟ್ರದ ಪ್ರಧಾನಿ ಆಗ್ಬೋದು ಅಂತಕ್ಕಂಥ ನಾವು ತೋರಿಸಿರ್ತಕ್ಕಂಥದ್ದು ಪ್ರಜಾಪ್ರಭುತ್ವ. ಇವತ್ತು ಪರೇಡ್ನಲ್ಲಿ ಈಗ ಮನೆಗೆ ಹೋದ ತಕ್ಷಣನೇ ಏನ್ ಮಾಡಿ, ಇವತ್ತು ಒಂದ್ ದಿವಸ ಒಂದು ಅರ್ಧ ಗಂಟೆ ಒಂದು ಗಂಟೆ ಟಿವಿ ನೋಡಿ, ಅಂದ್ರೆ ಬೇರೆ ನಿಮ್ಮ ಕಾರ್ಟೂನ್ ಚಾನಲ್ಸ್ ಅಲ್ಲ, ನ್ಯೂಸ್ ಚಾನಲ್ಸ್ ನಲ್ಲಿ ನೋಡಿ. ಇವತ್ತು ಅಲ್ಲಿ ನಮ್ಮ ಭಾರತದ ಸೈನಿಕರು, ಅದರಲ್ಲೂ ಮಹಿಳಾ ಸೈನಿಕರು ಒಂದು ಎಕ್ಸಿಬಿಷನ್ ಅನ್ನು ಕೊಡ್ತಾ ಇದ್ದಾರೆ. ಭಾರತದ ಕ್ಷಿಪಣಿಯನ್ನ ಕೈಯಲ್ಲಿ ಇಟ್ಕೊಂಡು 10-12 ಯೋಧರು ಶೋ ಮಾಡ್ತಾ ಇದ್ದಾರೆ ಆ ಬೈಕ್ ಮೇಲೆ. ಆ ಒಂದು ಶೋಗೆ ನಮ್ಮ ಆಗಿನ ಗಂಗಾವತಿ ತಾಲೂಕಿನ, ಈಗಿನ ಕನಕಗಿರಿ ತಾಲೂಕಿನ ಒಬ್ಬ ವಿದ್ಯಾರ್ಥಿನಿ ಲಕ್ಷ್ಮಿ ಅಂತಕ್ಕಂಥವಳು ಆಯ್ಕೆಯಾಗಿದ್ದಾಳೆ. ಇಡೀ ಕರ್ನಾಟಕದಿಂದ ಆಯ್ಕೆ ಆಗಿರ್ತಕ್ಕಂಥ ಒಬ್ಬ ವಿದ್ಯಾರ್ಥಿನಿ ಅವಳು ಈಗ ಮಿಲಿಟರಿಯಲ್ಲಿದ್ದಾಳೆ. ಅವಳು ಕೂಡ ಆ ಒಂದು ಪರೇಡ್ನಲ್ಲಿ ಆ ಒಂದು ಬೈಕ್ ಇದರಲ್ಲಿ ಎಕ್ಸಿಬಿಟ್ ಮಾಡ್ತಾ ಇದ್ದಾಳೆ. ಇವುಗಳನ್ನೆಲ್ಲ ನಾವು ಹೆಮ್ಮೆಯಿಂದ ಪಡ್ಕೊಳ್ಬೇಕಂದ್ರೆ ಇದಕ್ಕೆ ಮುಖ್ಯವಾಗಿರ್ತಕ್ಕಂಥ ಕಾರಣ ಅಂತಂದ್ರೆ ಪ್ರಜಾಪ್ರಭುತ್ವ. ಓಕೆ, ಎಲ್ಲಿ ಪ್ರತಿಯೊಂದರಲ್ಲಿಯೂ ಕೂಡ ಪಾಸಿಟಿವ್ ಇರ್ತವೆ, ನೆಗೆಟಿವ್ ಇರ್ತವೆ. ಹಾಗಿದ್ದಾಗ ನಾವು ಪ್ರಜಾಪ್ರಭುತ್ವವನ್ನು ಕೆಟ್ಟದ್ ಮಾಡಿದೆ ಅಂತಲ್ಲ, ಪ್ರಜಾಪ್ರಭುತ್ವದಿಂದ ಸಾಕಷ್ಟು ಜನ ಉಪಯೋಗವನ್ನು ಕೂಡ ಪಡ್ಕೊಂಡಿದ್ದಾರೆ. ಎಲ್ಲೋ ಒಬ್ಬರಿಗೆ ಅನ್ಯಾಯ ಆಗ್ಬೋದು. ಹಾಗಾಗಿ ನಮ್ಮ ಪ್ರಜಾಪ್ರಭುತ್ವವನ್ನು ನಾವು ಪ್ರೀತಿಸಬೇಕು. We should respect our country, we should respect national symbols, so that definitely our national festivals will get importance 100%. As and when if you are giving respect.